ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel Nanna yella kathe nimma ಜೊತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಲ್ಲಿ ಧನುರ್ಮಾಸದ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಧನುರ್ಮಾಸ ಯಾವಾಗ ಪ್ರಾರಂಭವಾಗುತ್ತೆ, ಯಾವಾಗ ಮುಕ್ತಾಯವಾಗುತ್ತೆ, ಹಾಗೆ ಧನುರ್ಮಾಸದ ಮಹತ್ವವೇನು, ಏನೆಲ್ಲ ಕೆಲಸಗಳನ್ನು ಮಾಡಬಹುದು, ಯಾವ ಕೆಲಸಗಳನ್ನು ಮಾಡಬಾರದು, ಧನುರ್ಮಾಸದ ಮಹತ್ವವೇನು, ಧನುರ್ಮಾಸದಲ್ಲಿ ಪೂಜೆಯ ನೀತಿ ನಿಯಮಗಳೇನು, ಮುಖ್ಯವಾಗಿ ಧನುರ್ಮಾಸದಲ್ಲಿ ಅರಳಿ ಮರದ ಪೂಜೆಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತೇವೆ, ಕಾರಣವೇನು, ಅರಳಿ ಮರದ ಪೂಜೆಯನ್ನು ಹೇಗೆ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಅಂತ ಸಂಪೂರ್ಣ ವಿಷಯವನ್ನು ಈ ವಿಡಿಯೋಲ್ಲಿ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ನಾನು ಧನುರ್ಮಾಸ ಪೂಜೆಯನ್ನು ಮಾಡ್ತೀನಿ. ಹಾಗಾಗಿ ನಾನು ಧನುರ್ಮಾಸದ ಪೂಜೆಯ ಬಗ್ಗೆ ಹಾಗೆ ಅರಳಿ ಮರದ ಪೂಜೆಯ ಬಗ್ಗೆ ಸ್ವಲ್ಪ ವಿಷಯವನ್ನು ಕೂಡ ನಾನು ತಿಳ್ಕೊಂಡೇ ಪೂಜೆಯನ್ನು ಮಾಡ್ತೀನಿ. ಹಾಗಾಗಿ ಯಾರಾದರೂ ಫಸ್ಟ್ ಟೈಮ್ ಧನುರ್ಮಾಸ ಪೂಜೆನ ಮಾಡೋಕ್ಕೆ ಪ್ರಾರಂಭ ಮಾಡ್ತಿದ್ರೆ ಅಂಥವ್ರು ತಿಳ್ಕೊಳ್ಳಿ ಅಂತ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಧನುರ್ಮಾಸ ಡಿಸೆಂಬರ್ ಹದಿನಾರು ಮಂಗಳವಾರ ಪ್ರಾರಂಭವಾಗಿ ಜನವರಿ ಅಂದರೆ ಒಂದು ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಮುಕ್ತಾಯವಾಗುತ್ತೆ. ಸೂರ್ಯ ಧನುರಾಶಿಯಲ್ಲಿ ಇರ್ತಾರೆ, ಅದಕ್ಕೆ ಈ ಮಾಸವನ್ನು ಧನುರ್ಮಾಸ ಅಂತ ಕರಿತೀರಿ. ಈ ಮಾಸದ ಕೊನೆಯಲ್ಲಿ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ. ಆವತ್ತಿನ ದಿನವನ್ನ ಮಕರ ಸಂಕ್ರಾಂತಿ ಅಂತ ಕರಿತೀವಿ. ಹಾಗೆ ಮಕರ ಸಂಕ್ರಾಂತಿ ಹಬ್ಬ ಅಂತನೂ ಆಚರಣೆ ಮಾಡ್ತೀವಿ. ಮುಖ್ಯವಾಗಿ ಧನುರ್ಮಾಸದಲ್ಲಿ ಅರಳಿ ಮರದ ಪೂಜೆಗೆ ಹೆಚ್ಚಿನ ಮಹತ್ವವನ್ನ ಕೊಡ್ತೇವೆ. ಕಾರಣವೇನು, ಅರಳಿ ಮರದ ಪೂಜೆಯನ್ನ ಹೇಗೆ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಅಂತ ಸಂಪೂರ್ಣವಾಗಿ ವಿಷಯವನ್ನ ತಿಳ್ಕೊಳ್ಳೋಣ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಸರ್ಪದೋಷ ನಿವಾರಣೆಗೆ, ಗ್ರಹದೋಷ ನಿವಾರಣೆಗೆ ಧನುರ್ಮಾಸದ ಪೂಜೆ ತುಂಬ ಮುಖ್ಯ ಅಂತಲೇ ಹೇಳ್ಬೋದು. ಧನುರ್ಮಾಸದಲ್ಲಿ ಒಂದು ದಿನ ಭಕ್ತಿಯಿಂದ, ಶ್ರದ್ಧೆಯಿಂದ, ಮಡಿಯಿಂದ ಪೂಜೆ ಮಾಡಿದರೆ ಎಷ್ಟೋ ವರ್ಷಗಳ ಕಾಲ ವಿಷ್ಣುವನ್ನು ಆರಾಧನೆ ಮಾಡಿದ ಪುಣ್ಯ ಫಲ ನಮಗೆ ಸಿಗುತ್ತಂತೆ. ಅದಕ್ಕೆ ಧನುರ್ಮಾಸದಲ್ಲಿ ನಮ್ಮ ಕೈಲಿ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ, ಅಂದರೆ ಮೂರು ದಿನ, ಐದು ದಿನ, ಒಂಬತ್ತು ದಿನ, ಹನ್ನೊಂದು ದಿನ, ಇಪ್ಪತ್ತೊಂದು ದಿನ, ಪೂರ್ತಿಯಾಗಿ ಒಂದು ತಿಂಗಳು ಕೂಡ ಪೂಜೆಯನ್ನು ಅವರವರ ಅನುಕೂಲಕ್ಕೆ ತಕ್ಕಂತೆ ಧನುರ್ಮಾಸ ಪೂಜೆಯನ್ನು ಮಾಡ್ಬೋದು. ಒಂದು ದಿನ ಪೂಜೆ ಮಾಡಿದ್ರೇ ಎಷ್ಟೋ ವರ್ಷಗಳ ಪುಣ್ಯ ಫಲ ಸಿಗುತ್ತೆ ಅಂದರೆ ಇನ್ನು ಒಂದು ತಿಂಗಳು ಪೂರ್ತಿ ಪೂಜೆ ಮಾಡಿದರೆ ಎಷ್ಟು ಫಲ ಸಿಗುತ್ತೆ ಅಂತ ಊಹಿಸೋಕ್ಕೆ ಆಗಲ್ಲ ಅದು. ಇನ್ನು ಧನುರ್ಮಾಸವನ್ನು ಶೂನ್ಯ ಮಾಸ ಅಂತಲೂ ಕರೀತಾರೆ. ಈ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಕೂಡ ಮಾಡೋದಿಲ್ಲ. ಇನ್ನು ಧನುರ್ಮಾಸದ ಪೂಜೆಯನ್ನು ಆರೋಗ್ಯ ಸಮಸ್ಯೆ ಇರೋರು, ಸೋಮಾರಿತನ ಇರೋರು, ಮುಖ್ಯವಾಗಿ ಚರ್ಮದ ಸಮಸ್ಯೆ ಇರೋರು ಧನುರ್ಮಾಸದಲ್ಲಿ ಬೇಗನೆ ಎದ್ದು ಅರಳಿ ಮರಕ್ಕೆ ಪ್ರದಕ್ಷಿಣೆ ಹಾಕೋದ್ರಿಂದ ಸೋಮಾರಿತನನೂ ಹೋಗುತ್ತೆ, ಆರೋಗ್ಯ ಕೂಡ ವೃದ್ಧಿಯಾಗುತ್ತೆ. ಅದಲ್ಲದೆ ಚರ್ಮ ಸಮಸ್ಯೆ ಇರೋರು ಕೂಡ ಅರಳಿ ಮರದ ಪ್ರದಕ್ಷಿಣೆಯನ್ನು ಹಾಕ್ತಾ ಅರಳಿ ಮರದಿಂದ ಸಿಗುವಂತಹ ಆಕ್ಸಿಜನ್ನನ್ನು ಉಸಿರಾಡೋದ್ರಿಂದ ಎಷ್ಟೋ ಕಾಯಿಲೆಗಳಿಂದ ನಾವು ನಿವಾರಣೆಗೊಳ್ಬೋದು. ಅರಳಿ ಮರದ ಪೂಜೆಯನ್ನು ಧನುರ್ ಧನುರ್ಮಾಸದಲ್ಲಿ ಮಾಡೋದ್ರಿಂದ ಚರ್ಮ ಕಾಯಿಲೆಗಳು ಬರ್ದಂತೆಯೇ ತಡಿಬೋದು. ಹೀಗೆ ಎಷ್ಟೋ ಸಮಸ್ಯೆಗಳಿಗೆ ಅರಳಿ ಮರದ ಪೂಜೆಯನ್ನು ಹೇಳ್ತಾರೆ, ಹಾಗೆ ಪ್ರದಕ್ಷಿಣೆಯನ್ನು ಮಾಡ್ರಿ ಅಂತಲೂ ಹೇಳ್ತಾರೆ. ಹಾಗಾಗಿ ಅರಳಿ ಮರದ ಪೂಜೆ ತುಂಬಾ ಮಹತ್ವವಾದದ್ದು.
ಒಂಬತ್ತು ದಿನ, ಹನ್ನೊಂದು ದಿನ, ನಲವತ್ತೆಂಟು ದಿನ ಪೂಜೆ ಮಾಡಿ ನೂರೆಂಟು ಪ್ರದಕ್ಷಿಣೆ ಮಾಡಿ ಅಂತಲೂ ಕೆಲವೊಂದು ಸಾರಿ ಹೇಳ್ತಾರೆ. ಯಾಕಂದರೆ ಈ ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂದರೆ ತ್ರಿಮೂರ್ತಿಗಳು ನೆಲೆಸಿರ್ತಾರೆ ಅಂತ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತಾ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಈ ಮಂತ್ರ ಎಲ್ಲರಿಗೂ ಗೊತ್ತೇ ಇರುತ್ತೆ. ನಾವು ಅಶ್ವತ್ಥ ಕಟ್ಟೆ ಸುತ್ತುವಾಗ ಅಂದರೆ ಪ್ರದಕ್ಷಿಣೆ ಮಾಡುವಾಗ ಈ ಮಂತ್ರವನ್ನು ಹೇಳ್ಕೊಂಡು ಯಾವಾಗಲೂ ಪ್ರದಕ್ಷಿಣೆಯನ್ನು ಮಾಡ್ತೀವಿ. ಅಂದರೆ ಅರಳಿ ಮರದ ಬೇರಲ್ಲಿ ಬ್ರಹ್ಮ, ಮಧ್ಯದಲ್ಲಿ ನಾರಾಯಣ, ತುದಿಯಲ್ಲಿ ರುದ್ರ, ಹಂಗೆ ಅಂದರೆ ಶಿವ, ಈ ಮೂವರು ತ್ರಿಮೂರ್ತಿಗಳು ನೆಲೆಸಿರ್ತಾರೆ. ಅದಕ್ಕೆ ಹೆಚ್ಚಿನ ದೈವಶಕ್ತಿ ಅರಳಿ ಮರಕ್ಕಿರುತ್ತೆ. ಅದಕ್ಕೆ ಅರಳಿ ಮರಕ್ಕೆ ಇಷ್ಟೊಂದು ಮಹತ್ವವನ್ನು ನಾವು ಕೊಡ್ತೀವಿ. ಅದರಲ್ಲೂ ಧನುರ್ಮಾಸದಲ್ಲಿ ಅರಳಿ ಮರಕ್ಕೆ ಹೆಚ್ಚಿನ ದೈವಶಕ್ತಿ ಇರೋದ್ರಿಂದ ಧನುರ್ಮಾಸದಲ್ಲಿ ಅರಳಿ ಮರದ ಪೂಜೆ ಅಷ್ಟೊಂದು ಮಹತ್ವವಾಗಿರುತ್ತೆ. ಹಾಗೆ ಶನಿ ಪ್ರಭಾವಕ್ಕೆ ಒಳಗಾಗಿರೋಂಥವ್ರು ಕೂಡ ಸುಲಭವಾಗಿ ಪರಿಹಾರವನ್ನು ಮಾಡ್ಕೊಳ್ಬೋದು. ಪ್ರತಿ ಶನಿವಾರ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಸ್ನಾನ ಮಾಡಿ ಅರಳಿ ಮರಕ್ಕೆ ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆಯಿಂದ ಮಣ್ಣಿನ ದೀಪ ಒಂದು ಅಥವಾ ಒಂದು ದೀಪ ಹಚ್ಚಿದ್ರೂ ಸಾಕು, ಅಥವಾ ಎರಡು ದೀಪವನ್ನು ಹಚ್ಚೋದ್ರಿಂದ ಕೂಡ ಶನಿ ಪ್ರಭಾವ ದೂರ ಆಗುತ್ತೆ. ಮತ್ತು ಹನ್ನೆರಡು ಪ್ರದಕ್ಷಿಣೆ ಹಾಕೋದ್ರಿಂದ ನವಗ್ರಹಗಳ ದೋಷ ಏನೇ ಇದ್ರೂ ನಿವಾರಣೆ ಆಗುತ್ತೆ. ಅಷ್ಟೇ ಅಲ್ಲದೆ ಪುರಾಣದ ಪ್ರಕಾರ ಲಕ್ಷ್ಮೀದೇವಿ ನಾರಾಯಣ ಸಮೇತಳಾಗಿ ಲಕ್ಷ್ಮೀದೇವಿ ಮರದಲ್ಲಿ ನೆಲೆಸಿರ್ತಾಳಂತೆ. ಶನಿವಾರದ ಬೆಳಗ್ಗೆ ತನಕ ಅರಳಿ ಮರದಲ್ಲಿ ನೆಲೆಸಿರ್ತಾರಂತೆ. ಅದಕ್ಕೆ ಧನುರ್ಮಾಸದಲ್ಲಿ ಶನಿವಾರ ಅರಳಿ ಮರಕ್ಕೆ ಪೂಜೆ ಮಾಡೋದ್ರಿಂದ ಶನಿ ದೋಷ ಕೂಡ ನಿವಾರಣೆಯಾಗುತ್ತೆ, ಕಾಳಸರ್ಪ ದೋಷನೂ ನಿವಾರಣೆ ಆಗುತ್ತೆ, ಹಾಗೆ ಲಕ್ಷ್ಮಿಯ ಅನುಗ್ರಹ ಕೂಡ ಸಿಗುತ್ತೆ. ಮತ್ತು ಅರಳಿ ಮರದ ಪೂಜೆಗೆ ನೈವೇದ್ಯ ಕಡಲೆಕಾಳನ್ನು ನೆನೆಸಿ ಅದಕ್ಕೆ ಬೆಲ್ಲ ಬೆರೆಸಿ ಇಡಬೇಕು. ಅರಳಿ ಮರಕ್ಕೆ ಯಾಕೆ ಬೆಲ್ಲ ಮತ್ತು ಕಡಲೆಕಾಳನ್ನು ನೈವೇದ್ಯಕ್ಕೆ ಇಡಬೇಕು ಅಂದರೆ, ಅರಳಿ ಮರ ಸಾಕ್ಷಾತ್ ದತ್ತಾತ್ರೇಯ ಸ್ವರೂಪ ಅಂತಲೇ ಹೇಳಲಾಗುತ್ತೆ. ಒಳ್ಳೆಯ ಜ್ಞಾನ ಪಡಿಬೇಕೆಂದರೆ ಅರಳಿ ಮರಕ್ಕೆ ಕಡಲೆಕಾಳು ನೈವೇದ್ಯ ಇಡಬೇಕು. ದತ್ತಾತ್ರೇಯ ಸ್ವಾಮಿಗಳು ಕೂಡ ಅರಳಿ ಮರದಲ್ಲಿ ನೆಲೆಸಿರ್ತಾರೆ ಅನ್ನೋ ನಂಬಿಕೆ. ಇನ್ನು ಧನುರ್ಮಾಸದ ಪೂಜೆ ಆರು ಗಂಟೆ ಒಳಗಡೆನೆ ಮಾಡಬೇಕಂದ್ರೆ ಬೆಳಗಿನ ಜಾವ ಸೂರ್ಯೋದಯಕ್ಕೆ ಮುಂಚೆ ಧನುರ್ಮಾಸದ ಪೂಜೆನ ಮಾಡಿ ಮುಗಿಸಿರ್ಬೇಕು. ಈ ಧನುರ್ಮಾಸದಲ್ಲಿ ನೈವೇದ್ಯನೇ ವಿಶೇಷ ಅಂತ ಹೇಳ್ಬೋದು. ಕಡಲೆಕಾಳು ಬೆಲ್ಲ ನೈವೇದ್ಯ ತುಂಬಾ ಮಹತ್ವ, ಅಂದರೆ ಈ ನೈವೇದ್ಯಕ್ಕೆ ತುಂಬಾ ಮಹತ್ವವಿದೆ. ಇದಲ್ಲದೆ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಇದು ತುಂಬ ವಿಶೇಷವಾಗಿರುತ್ತದೆ ಧನುರ್ಮಾಸದ ಪೂಜೆಯಲ್ಲಿ. ಹೆಣ್ಮಕ್ಳು, ಗಂಡ್ಮಕ್ಳು, ದೊಡ್ಡೋರು, ಚಿಕ್ಕೋರು ಎಲ್ಲರೂ ಮಾಡಬಹುದು, ಯಾವುದೇ ವಯಸ್ಸಿನ ಅಂತರ ಇರೋದಿಲ್ಲ. ಧನುರ್ ಧನುರ್ಮಾಸದ ಪೂಜೆಯನ್ನು ಅವರವರ ಕೆಲಸಗಳಿಗೆ ಅನುಗುಣವಾಗಿ, ಅಂದರೆ ಮದುವೆ ವಿಚಾರಕ್ಕಾಗ್ಬೋದು, ಸಂತಾನ ಫಲಕ್ಕಾಗ್ಬೋದು ಮತ್ತು ಮಕ್ಕಳ ವಿದ್ಯಾಭ ವಿದ್ಯಾಭ್ಯಾಸಕ್ಕಾಗ್ಬೋದು, ಈ ರೀತಿಯಾಗಿ ಸಂಕಲ್ಪನ ಮಾಡಿಕೊಂಡು ಧನುರ್ಮಾಸ ಪೂಜೆಯನ್ನು ಪ್ರಾರಂಭ ಮಾಡಬಹುದು. ಯಾರು ಈ ಪೂಜೆಯನ್ನು ಎಷ್ಟು ದಿನ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಅಷ್ಟು ದಿನ ನಾನ್ ವೆಜನ್ನು ಮಾಡಬಾರ್ದು, ಮಾಡಿ ಮಾಡಬಾರ್ದು ಮತ್ತು ತಿನ್ನಬಾರ್ದು ತಿನ್ನಬಾರ್ದು ಮಾಡಿ ಇಡ್ಬೋದು ಅಂತ ಹೇಳ್ತಾರೆ. ಆದರೆ ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಎಷ್ಟು ದಿನ ಪೂಜೆ ಮಾಡಿ ಮಾಡ್ತೀವೋ ಅಷ್ಟು ದಿನ ಮಾಡದೇ ಇದ್ರೇ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಇನ್ನು ಪ್ರತಿದಿನ ತಲೆಗೆ ಸ್ನಾನ ಮಾಡಿ ಪೂಜೆ ಮಾಡೋದು ಒಳ್ಳೆಯದು. ಅದರಲ್ಲಿ ಏನಾದರೂ ಸ್ವಲ್ಪ ಆರೋಗ್ಯ ಸಮಸ್ಯೆ ಇದೆ ಅನ್ನೋರು ದಿನ ಒಂದಿನ ಬಿಟ್ಟು ಒಂದಿನ ತಲೆಗೆ ಸ್ನಾನ ಮಾಡ್ಕೊಂಡು ಪೂಜೆನ ಮಾಡ್ಬೋದು.
ಇಲ್ಲ ಪರವಾಗಿಲ್ಲ, ದಿನ ತಲೆಗೆ ಸ್ನಾನ ಮಾಡಿಕೊಂಡೇ ಪೂಜೆ ಮಾಡ್ತೀವಿ ಅನ್ನೋರು ಕೂಡ ಮಾಡ್ಬೋದು. ಇದು ಎಲ್ಲದಕ್ಕೂ ಮೊದಲು ಮನೆಯನ್ನು ಕ್ಲೀನ್ ಮಾಡಿ, ಮನೆಯಲ್ಲಿ ಪೂಜೆ ಮಾಡಿ, ಸ್ನಾನ ಪೂಜೆ ಎಲ್ಲ ಮಾಡಿ ಆಮೇಲೇ ಅರಳಿ ಮರ ಪೂಜೆಗೆ ಹೋಗ್ಬೇಕಾಗುತ್ತೆ. ಹಾಗೆ ಮಡಿ ಬಟ್ಟೆಗಳನ್ನೇ ಹಾಕ್ಕೊಂಡು ಪೂಜೆಗೆ ಹೋಗಬೇಕು. ಇನ್ನು ಪೂಜಾ ಸಾಮಗ್ರಿಗಳು ಎಲ್ರಿಗೂ ಗೊತ್ತೇ ಇರುತ್ತೆ. ಅರಿಶಿನ, ಕುಂಕುಮ, ಹೂವು, ಎಲೆ ಅಡಿಕೆ, ಬಾಳೆಹಣ್ಣು, ಒಂದು ಚೆಂಬು ನೀರು ತೊಗೊಂಡೋಗಿರ್ಬೇಕು, ಊದ್ಬತ್ತಿ, ಕರ್ಪೂರ, ಮ್ಯಾಚ್ ಬಾಕ್ಸ್, ಹಾಗೆ ನೈವೇದ್ಯಕ್ಕೆ ನೆನೆಸಿರೋಂಥ ಕಡಲೆಕಾಳು, ಬೆಲ್ಲ, ಎರಡು ದೀಪ. ಅರಳಿ ಮರದ ಪೂಜೆಗೆ ಹೋಗ್ಬೇಕಾದ್ರೆ ಬರಿಗಾಲಲ್ಲಿ ಹೋಗೋದು ಒಳ್ಳೆಯದು ಅಂತ ಅನಿಸುತ್ತೆ. ಚಪ್ಪಲಿ ಹಾಕೊಂಡು ಹೋಗೋದು ಅದೆಲ್ಲ ಬೇಡ, ಅಷ್ಟೊಂದು ಶುಭ ಅಲ್ಲ ಅಂತ ಹೇಳ್ಬೋದು. ಇನ್ನು ಅರಳಿ ಮರ ನಮ್ಮ ಮನೆಗಳ ಹತ್ರ ಇಲ್ಲ ಅಥವಾ ನಮ್ಮ ಊರಲ್ಲಿ ಇಲ್ಲ ಅನ್ನೋರು ಮನೆಯಲ್ಲೇ ಕೂಡ ಅರಳಿ ಮರ ಇದೆ ಅಂತ ಮನಸ್ಸಲ್ಲಿ ನೆನ್ ನೆನೆಸ್ಕೊಂಡೇ ಮನೆಯಲ್ಲಿ ಪೂಜೆನ ಮಾಡ್ಬೋದು. ಆದರೆ ಅಷ್ಟೊಂದು ಫಲ ಸಿಗೋದಿಲ್ಲ. ಸಾಮಾನ್ಯವಾಗಿ ಅಶ್ವತ್ಥ ಕಟ್ಟೆ ಅಂದರೆ ಅರಳಿ ಮರ ಎಲ್ಲ ಊರುಗಳಲ್ಲೂ ಇದ್ದೇ ಇರುತ್ತೆ. ಇಲ್ಲ ಅನ್ನೋರು, ಅಂದರೆ ಅನುಕೂಲ ಇಲ್ಲ ಅನ್ನೋರು ಮನೆಯಲ್ಲೇ ಪೂಜೆನ ಮಾಡಬಹುದು. ಫ್ರೆಂಡ್ಸ್, ಗೊತ್ತಾಯಿತು ಅಂತ ಅನ್ಕೊತೀನಿ ಧನುರ್ಮಾಸದ ಪೂಜಾ ವಿಧಿವಿಧಾನಗಳು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ ಅಂತ ಹೇಳ್ತಾ thank you, thanks for watching.